ನನ್ನ ಹೆಸರು ವಿಜಯ್ ಸಿದ್ದರಾಮಪ್ಪ ಹಾಗರಗುಂಡಗಿ, ಕಲಬುರಗಿಯ ಕಲಾವಿದ ನಾನು. ಈಗ ಈ ಶೋ ನಡೆದಿದೆ ನಂದು. ನಾನು ಟ್ರೆಡಿಷ್ನಲ್ ಪೇಂಟರ್. ಮತ್ತು ಇದು ಶೋ ಹೆಸರು ಸೀಮೋಲಂಘನೆ. ಶೋ ಮಾಡ್ತಾಯಿದ್ದೀನಿ.
ನಮಸ್ಕಾರ, ನಾನು ರಘು ಧರ್ಮೇಂದ್ರ. ಇವರು ಡಾಕ್ಟರ್ ವಿಜಯ್ ಸಿದ್ದರಾಮಪ್ಪ ಹಾಗರಗುಂಡಗಿ. ಇವರ 30 ರೇಖಾಚಿತ್ರಗಳ ಒಂದು ಪ್ರದರ್ಶನ ಬೆಂಗಳೂರಿನ ಆರ್ಟ್ ಹೌಸ್ ಗ್ಯಾಲರಿನಲ್ಲಿ ನಡೀತಾ ಇದೆ. ಇಲ್ಲಿ ಈ ರೇಖಾಚಿತ್ರಗಳಲ್ಲಿ ವಿಜಯ್ ಅವರು ತಮ್ಮ ಸುರಪುರ ಶೈಲಿಯ ಮತ್ತು ತಮ್ಮದೇ ಶೈಲಿಯಲ್ಲಿ ಮಾಡಿರುವಂಥ ವೈವಿಧ್ಯಮಯ ಚಿತ್ರಗಳು ಇವೆ. ಇದರಲ್ಲಿ ಮಹಾಭಾರತ ಮತ್ತು ರಾಮಾಯಣದ ಒಂದು ದೃಶ್ಯಗಳ ಜೊತೆ ದಶಾವತಾರ ಇದೆ, ಮತ್ತು ಮಾತೃಭೂತೇಶ್ವರ, ಭಗೀರಥ ಮಾತೆ, ವೈನತೇಯ, ಆಂಜನೇಯ, ಹೀಗೆ ಹಲವಾರು ನಮ್ಮ ಹಿಂದೂ ಸಂಸ್ಕೃತಿಯ ಮತ್ತು ಎಪಿಕ್ಸ್ ಅಂತ ಏನು ಹೇಳ್ತಾರೆ ಅದರ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ಮಾಡಿದ್ದಾರೆ. ಈ ಪ್ರದರ್ಶನದ ಹೆಸರು ಸೀಮೋಲ್ಲಂಘನ. ಒಂದು ಸೀಮೆಯನ್ನು ಉಲ್ಲಂಘಿಸಿ ಒಂದು ಹೊಸತನವನ್ನು ನಾವು ಯಾವಾಗಲೂ ಏನು ಕಲೆಯಲ್ಲಾಗಲಿ ಅಥವಾ ನಮ್ಮ ಸಂಸ್ಕೃತಿಯಲ್ಲಿ ಆಗಲಿ ನಮ್ಮ ಸಮಾಜದಲ್ಲಾಗಲಿ ಒಂದು ಹೊಸತನವನ್ನು ಸೃಷ್ಟಿ ಮಾಡ್ತೇವೆ. ಆ ಒಂದು ಹೊಸತನದ ಸೃಷ್ಟಿ ಈ ಕಲೆಯಲ್ಲಿ, ಈ ಕಲಾಕೃತಿಗಳಲ್ಲಿ ನಾವು ನೋಡಬಹುದು. ವಿಜಯ್ ಅವರ ಒಂದು ಕಲೆಯನ್ನು ನೋಡಲಿಕ್ಕೆ ಖುಷಿಯಾಗುತ್ತೆ. ಆ ಒಂದು ಲಾಲಿತ್ಯ, ಸೌಂದರ್ಯತೆ ಇವರ ರೇಖೆಯಲ್ಲಿ ಅದ್ಭುತವಾಗಿ ಮೂಡಿ ಬರುತ್ತೆ. ಇವರು ನಮ್ಮ ಒಡನೆ ಇದ್ದು ಈ ಅದ್ಭುತ ಕಲಾಕೃತಿಗಳನ್ನು ಮಾಡಿರೋದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳಬಹುದು. ಈಗ ತಾನೇ ವೆಂಕಟಪ್ಪ ಪ್ರಶಸ್ತಿಯಿಂದ ಅಲಂಕೃತರಾಗಿರುವ ವಿಜಯ್ ಹಾಗರಗುಂಡಗಿ ಅವರ ಈ ಕಲಾಕೃತಿಗಳನ್ನು ಒಟ್ಟಿಗೆ ಒಂದೇ ಸೂರಿನಡಿ ನೋಡಬೇಕು ಅಂದರೆ ಇದೊಂದು ಬಹಳ ಒಳ್ಳೆಯ ಸಂದರ್ಭ ಎಲ್ಲರಿಗೂ.
ಇದು ಬಂದು ಒಂದು traditional show. Doctor Vijay Siddaramappa Hagargundi ಅವ್ರದ್ದು ಸೋಲೋ ಶೋ ನಡೆಸ್ತಾ ಇದ್ದೀವಿ. ಇದು ಕ್ಯೂರೇಷನ್ ಬಂದು ಒಂದು ಟ್ರೆಡಿಷ್ನಲ್ ಆರ್ಟಿಸ್ಟೇ ಮಾಡಬೇಕು ಅಂತ ಒಂದು art historian, writer, curator Shri H S. Dharmendra ಅವರು ಕ್ಯೂರೇಟ್ ಮಾಡಿದ್ದಾರೆ ಈ ಶೋ. ಸೊ ಈ ಶೋ ನಾನು ಆರ್ಟ್ ಹೌಸು ಫಸ್ಟ್ ನಾನು ನಮ್ಮ MDಗೆ thank ಮಾಡಬೇಕು, ಮಿಸ್ಟರ್ ವಿನ್ಸೆಂಟ್ ಅಡೆಕಲರಾಜ್ಗೆ. ಇಂಥ ಒಂದು ಶೋನ ಈ ಬೆಂಗಳೂರಿನಲ್ಲಿ ನಡೆಸಬೇಕು ಅಂತ ಅವ್ರಿಗೆ ತುಂಬ ಆಸೆ ಇತ್ತು. ಸೊ ಈ ಟ್ರೆಡಿಷ್ನಲ್ ಶೋ ನಾವು ಏನಕ್ಕೆ ತಂದಿದ್ದೀವಿ ಅಂದರೆ, ಈ ಮಿನೇಚರ್ ಫಾರ್ಮ್ಯಾಟ್ ಆಫ್ ವರ್ಕ್ಗಳು ಬಂದು ಬ್ಯಾಂಗ್ಳೂರ್ನಲ್ಲಿ ಇಲ್ಲ ಇಡೀ ಕರ್ನಾಟಕ ಇಲ್ಲ ಇಂಡಿಯಾನಲ್ಲಿ ತಗೊಂಡ್ರು ತುಂಬ ಕಡಿಮೆ ಆರ್ಟಿಸ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಇವ್ರ ಸ್ಟೈಲು, ವಿಜಯ್ ಅವ್ರ ಸ್ಟೈಲ್ ಬಂದು ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರ ಸ್ಟೈಲ್ ಬೇರೆ ಯಾರೂ ಮಾಡೋಕ್ಕಾಗಲ್ಲ. ಅವ್ರು ಹೇಳ್ತಾರೆ ಯಾವಾಗಲೂ ನಂದು 50 ವರ್ಷ ತಪಸ್ಸಿದು ಅಂತ. ಸೊ ಇವರು ಒಂದೊಂದು ವರ್ಕ್ ಬಂದು ಇಂಡಿಯನ್ ಟ್ರೆಡಿಷ್ನಲ್ ಮೈಥಾಲಜಿ ಬಗ್ಗೆ ಮಾಡಿದ್ದಾರೆ.
ನಾನು ವಿಜಯ್ ಹಾಗರಗುಂಡಗಿ ಸರ್ನ ನಾನು ಒಂದು ಸ್ಟೂಡೆಂಟ್ ಡೇಸಿಂದ ನೋಡ್ತಾ ಇದ್ದೀನಿ. ಅದನ್ನು ನಾನು ಸ್ಟಡಿ ಮಾಡ್ಬೇಕಾದ್ರೆ ನನಗೆ ತುಂಬ ಇನ್ಸ್ಪೈರ್ ಮಾಡ್ತಾಯಿದ್ರು. ಯಾಕಂದರೆ ಟಿಪಿಕಲಿ ಅವರು ಸುರಪುರ ಅನ್ನೋದು ತುಂಬ ನಶಿಸಿ ಹೋಗಿತ್ತು. ಬಟ್ ಅದು ಯಾರಿಗೂ ಗೊತ್ತಿರಲಿಲ್ಲ. ಅಂದರೆ ಸುರಪುರ ಅಂದರೆ ಮೈಸೂರು ಟ್ರೆಡಿಷನ್ ಅನ್ಕೋತಿದ್ರು, ತಂಜಾವೂರು ಅನ್ಕೋತಾ ಇದ್ರು. ಆಗ ಸುರಪುರಕ್ಕೆ ಒಂದು ಅರ್ಥ, ಒಂದು ಮರುಜೀವ ಕೊಟ್ಟಿದ್ದು ವಿಜಯ್ ಹಾಗರಗುಂಡಗಿ ಸರ್ ಅಂತ ಹೇಳ್ಬೋದು.